ವಾಯ್ಸು ಕೇಳೋದಕ್ಕೆ ತುಂಬ ಕೆಟ್ಟದಾಗಿ ಕೇಳಿಸ್ತಾ ಇರ್ಬೋದು ನಿಮಗೆ. ಅದಕ್ಕೋಸ್ಕರ ಅದನ್ನು ವಾಶ್ ಮಾಡಿಬಿಡೋಣ ಅಂಥೇಳಿ ಒಂದು ಬಟ್ಲಿಗೆ ಹ್ಯಾಂಡ್ ವಾಶ್ನ ಹಾಕ್ಕೊಂಡು ಬಿಸಿನೀರನ್ನ ಚೆನ್ನಾಗಿ ಬಿಸಿಯಾಗಿರೋ ಬಿಸಿನೀರನ್ನ ಹಾಕಿ ಅದರಲ್ಲಿ ಹ್ಯಾಂಡ್ ಟವಲ್ ಹಾಕಿ ನೆನೆ ಮಾಡಿದೆ. ಇನ್ನು ಸಾನುನೇ ಪುಳಿಯೋಗರೆ ಕಲಿಸ್ಕೊಂಡು ಪಾಪ ಅವಳೇ ಬಾಕ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆದ್ಲು. ಖುಷಿನೂ ತಿಂದೇನೆ ಮುಖ ನೋಡ್ಕೊಂಡು ಕೂತಿದ್ಲು. ಅದಕ್ಕೆ ಟೈಮ್ ಆಗುತ್ತೆ, ಬೇಗ ಬೇಗ ತಿನ್ನು ಕನುಷಿ ಅಂತ ಅವಳಿಗೂ ಹೇಳ್ಕೊಂಡು ತಿನ್ನಿಸ್ತಾ ಇದೆ.
ಗಣೇಶನ್ಗೆ ಇಟ್ಟಿರೋದಾ?
ಗಣೇಶನ್ ಇಟ್ಟರೆ ಮುಚ್ಚೆ ಇಟ್ಬೇಡ.
ಕಡ್ಡಿ ಮುರಿರಿ ಅದು ಫಸ್ಟು. ಅಪ್ರು ಶುರುವಾಗೈತೆ. ಜೊತೆಗೆ ಕಾರಣ ಸಂತುನೇ. ಏನ್ರಿ, ಅಸಿಡಿಟಿ ಬರಕ್ಕೆ ನೀವೇ ಕಾರಣ, ಸಂತುನೇ ಕಾರಣ. ನೋಡೋಣ.
ಅನ್ನ ತೋರಿಸ್ಬಿಡ್ತೀನಿ ಬಿಡು.
ಯಾಕೆ ಮಾಡಕ್ ಬರತ್ತ? ಹೆಣ್ಮಕ್ಳು ಚೆನ್ನಾಗಿದ್ರೇನೆ ಮನೆಯೂ ಕೂಡ ಚೆನ್ನಾಗಿರೋದು.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ರಂಗೋಲಿನ ಹಾಕ್ತಾಯಿದ್ದೀನಿ ಫಸ್ಟಿಗೆ. ಇನ್ನು ವಾಯ್ಸು ಕೇಳೋದಕ್ಕೆ ತುಂಬ ಕೆಟ್ಟದಾಗಿ ಕೇಳಿಸ್ತಾ ಇರ್ಬೋದು ನಿಮಗೆ. ಅಂದರೆ ನೆಗಡಿ ಮತ್ತು ತಲೆನೋವಾಗಿತ್ತು ನನಗೂ ಕೂಡ. ಹಿಂದಿನ ದಿನ ನೈಟು ಸಿಕ್ಕಾಪಟ್ಟೆ ನೆಗಡಿ ತಲೆನೋವಾಗಿತ್ತು. ಹಾಗಾಗಿ ವಾಯ್ಸ್ ಎಲ್ಲ ಈ ರೀತಿ ಆಗಿದೆ. ವಿಡಿಯೋಸ್ ಮಾಡೋದು ಬೇಡ ಅಂದ್ಕೊಂಡೆ, ಬಟ್ ಆದರೆ ವಿಡಿಯೋಸ್ ನೋಡೋಕೆ ತುಂಬ ಜನ ಇಷ್ಟಪಟ್ಟು ಕಮೆಂಟ್ ಮಾಡ್ತೀರಾ. ನಂಗೆ ನಿಜಕ್ಕೂ ಒಂದಿನ ವೀಡಿಯೋ ಮಾಡಲಿಲ್ಲ ಅಂದರೆ ಬೇಜಾರು ಅನಿಸ್ತಾ ಇರುತ್ತೆ ನನಗೂ ಕೂಡ. ನೀವೆಲ್ಲ ಮಾಡೋ ಕಮೆಂಟ್ನ ನೋಡಬೇಕು ಅನಿಸ್ತಾ ಇರುತ್ತೆ. ವೀಡಿಯೋ ಹಾಕ್ತಾ ಇರೋ ದಿನವೂ ನಾನು ಒಂದು ನೂರೈವತ್ತು ಸರಿ ವೈ ಟಿ ಸ್ಟುಡಿಯೋನ ತೆಗೆದು ನೋಡ್ತೀನಿ, ಯಾವುದಾದ್ರೂ ಕಮೆಂಟ್ ಇದೆಯಾ ಕಮೆಂಟ್ ಇದೆಯಾ ಅಂತ ಹೇಳಿ. ಅಷ್ಟು ಖುಷಿ ಅನಿಸುತ್ತೆ ನಿಮ್ಮದು ಕಮೆಂಟ್ಸ್ಗಳನ್ನ ಓದೋದಕ್ಕೆ ನನಗೆ. ಹಾಗಾಗಿ ಇಲ್ಲ ಮಾಡೋಣ, ಪರವಾಗಿಲ್ಲ, ಹುಷಾರಿಲ್ಲದೆ ಇದ್ದರೂ ಪರವಾಗಿಲ್ಲ ಮಾಡೋಣ ವೀಡಿಯೋಸ್ನ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮ್ಗೆ ಕೇಳೋಕೆ ಅಸಹ್ಯವಾಗಿದೆಯೇನೋ ಕಮೆಂಟ್ ಮಾಡಿ ಅದನ್ನು ಕೂಡ. ಮತ್ತು ಇವತ್ತು ಶುಕ್ರವಾರ, ಹಾಗಾಗಿ ಕಮಲ ಹೂವಿನ ಡಿಸೈನ್ದು ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೆ. ಅಲ್ಲಿ ರಂಗೋಲಿ ಹಾಕಿದ್ದ ಕೂತಾಗ್ಲಿಂದಲೂ ಹಿಂಗೆ ಅಂತಿತ್ತು ಅಂದರೆ ಅಂತಲೇ ಸೌಂಡ್ ಮಾಡ್ಕೊಂಡು ರಂಗೋಲಿ ಹಾಕಿದ್ದೀನಿ ನಾನು ಕೂಡ. ಅಷ್ಟು ನೆಗಡಿ ಆಗಿತ್ತು. ನೆಗಡಿ ಜೊತೆಗೆ ತಲೆನೋವೆಲ್ಲ ಇದ್ದಿದ್ದರಿಂದ ಕೆಲವೊಮ್ಮೆ ಬರೀ ಬಾರ್ಡರ್ ಮಾತ್ರ ಹಾಕ್ತಿದ್ದೆ ಈ ರೀತಿ ಏನಾದರೂ ಹುಷಾರು ತಪ್ಪಿದ್ರೆ. ಬಟ್ ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ಮನಸ್ಸು ಬರಲಿಲ್ಲ ಬರೀ ಬಾರ್ಡರ್ ಹಾಕೋದಕ್ಕೆ. ಹಾಕಿ ಹೋಗೋಣ ರಂಗೋಲಿ ಅಂತ ಹೇಳಿ ಕೂತೆ. ಇನ್ನು ಚಳಿನೂ ಅನಿಸ್ತಾಯಿತ್ತು ಹೊರಗಡೆ ಬೇಗ ಬಂದು ಕೂತಿದ್ರಿಂದ ಬೇಗ ಬೇಗ ಹಾಕೋಣ ಅಂಥೇಳಿ ಪುಟ್ಟದಾಗೆ ಹಾಕಿದ್ದೀನಿ. ಆದಷ್ಟು ಹೇಗೆ ಕಾಣಿಸ್ತಿದೆ ರಂಗೋಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸ್ವಲ್ಪ ಲೈಟಾಗಿ ಹಾಗೆ ಕಲರ್ನ ಫಿಲ್ ಮಾಡಿ ರಂಗೋಲಿ ಹಾಕಿ ಮುಗಿಸಿದ್ದಾಯಿತು. ಇನ್ನು ಇವತ್ತು ತಿಂಡಿಗೆ ಅಂತ ಬಂದರೆ ಏನು ತಿಂಡಿ ಮಾಡ್ತಾಯಿರಲಿಲ್ಲ. ಮನೆಯಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿದ್ದಿತ್ತಲ್ವ, ಅದನ್ನೇ ಮಾಡೋಣ ಪುಳಿಯೋಗರೆನೇ ಅಂತ ಹೇಳಿಬಿಟ್ಟು ರೈಸ್ಗೆ ಇಡೋಣ ಅಂಥೇಳಿ ರಂಗೋಲಿ ಹಾಕಿ ಮುಗಿಸ್ಬಂದು ರೈಸ್ಗೆ ಇಡ್ತಾಯಿದ್ದೆ. ಇನ್ನು ನೈಟ್ದು ಅನ್ನ ಇತ್ತು ಸ್ವಲ್ಪ, ಅದನ್ನು ತೆಗೆದಿಟ್ಬಿಡೋಣ ಬಾಕ್ಸಿಗೆ ಅಂಥೇಳಿ ಅದನ್ನು ಎತ್ತಿಡ್ತಾ ಇದ್ದೆ. ಜೊತೆಗೆ ಅದನ್ನು ವಾಶ್ ಮಾಡಿಬಿಟ್ಟು ರೈಸ್ಗೂ ಕೂಡ ಇಡ್ತಾಯಿದ್ದೀನಿ ಇವಾಗ. ಯೂಶ್ವಲಿ ಪುಳಿಯೋಗರೆ ಗೊಜ್ಜು ಮಾಡ್ತೀನಿ, ಶುಕ್ರವಾರ ಪುಳಿಯೋಗರೆ ಚಿತ್ರಾನ್ನನೇ ಮಾಡ್ತಾಯಿದ್ದಿದ್ದು. ಬಟ್ ಆದರೆ ಗೊಜ್ಜಿತ್ತು, ನನಗೂ ಆಗದೇ ಇರೋ ಕಾರಣ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ಕಿವಿಗೆಲ್ಲ ಹತ್ತಿ ಹಾಕ್ಕೊಂಡು ಕೂತಿದ್ದೀನಿ ನಾನು ಕೂಡ. ಚಳಿಗೆ ನೈಟು ಫುಲ್ ಚಳಿ ಚಳಿ ಅನ್ಸೋಕ್ಕೆ ಶುರುವಾಗಿತ್ತು. ಹಾಗಾಗಿ ಕಿವಿಗೂ ಹತ್ತಿ ಹಾಕ್ಕೊಂಡೆ. ಇನ್ನು ಅದಾದಮೇಲೆ ಕಿಚನ್ ಟವಲ್ಗಳೆಲ್ಲ ಸ್ವಲ್ಪ ಗಲೀಜಾಗಿದ್ವು ಜಾಸ್ತಿ, ಅದಕ್ಕೋಸ್ಕರ ಅದನ್ನು ವಾಶ್ ಮಾಡಿಬಿಡೋಣ ಅಂಥೇಳಿ ಒಂದು ಬಟ್ಲಿಗೆ ಹ್ಯಾಂಡ್ ವಾಶ್ನ ಹಾಕ್ಕೊಂಡು ಬಿಸಿನೀರನ್ನ ಚೆನ್ನಾಗಿ ಬಿಸಿಯಾಗಿರೋ ಬಿಸಿನೀರನ್ನ ಹಾಕಿ ಅದರಲ್ಲಿ ಹ್ಯಾಂಡ್ ಟವಲ್ ಹಾಕಿ ನೆನೆಯೋದಕ್ಕಿಟ್ಟರೆ ಬೇಗ ನೆಂತು ಅದರಲ್ಲಿರೋ ಗಲೀಜೆಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಅದನ್ನು ನೆನೆಯೋದಕ್ಕೆ ಹಾಕ್ತಾಯಿದ್ದೆ. ಇನ್ನು ಅದಾದಮೇಲೆ ಕಸ ಗುಡ್ಸ್ಕೊಂಡು ಬರ್ತಾಯಿದ್ದೆ. ರೈಸ್ ಕಿಟ್ಟಿದೆ, ರೈಸ್ ಪಾಡಿಗೆ ರೈಸ್ ಆಗ್ತಾ ಇರುತ್ತೆ. ಕಸ ಗುಡ್ಸಿ ಮನೆ ಒರೆಸ್ಬಿಡೋಣ ಅಂಥೇಳಿ ಕಸ ಗುಡ್ಸ್ಕೊಂಡು ಬರ್ತಾಯಿದ್ದೆ. ಇನ್ನು ಇವತ್ತು ಮನೆ ಒರೆಸಿದ್ದು ಬಂದು ಕೈನಲ್ಲಿ ಬಗ್ಗು ಅಂತೂ ಒರೆಸ್ಲಿಲ್ಲ. ನಾನೇನಾದರೂ ಕೈನಲ್ಲಿ ಬಗ್ಗು ಒರ್ಸೋಕ್ಕೆ ಹೋಗಿದ್ರೆ ನನ್ನ ತಲೆ ನಾನೇ ಇಟ್ಕೊಂಡು ಕೈನಲ್ಲಿ ಫುಟ್ಬಾಲೋ ಇಲ್ಲ ವಾಲಿಬಾಲೋ ಆಡಬೇಕು ಹಂಗೆ ಅನಿಸ್ತಿತ್ತು. ಬಗ್ಗೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ತಲೆಭಾರ ಅನಿಸ್ತಿತ್ತು ನನಗೂ. ಇನ್ನು ಮಾಪಲ್ಲೇನೆ ಇವತ್ತು ಒರೆಸಿ ಕೈನಲ್ಲಿ ಒರೆಸ್ದೇನೆ ಮಾಪಲ್ಲೇ ಒರೆಸಿ ಮುಗಿಸ್ದೆ. ಇನ್ನು ಎಲ್ಲ ಕೆಲಸನೂ ಮುಗಿಸ್ದೆ. ಇನ್ನು ಮಂತ್ಲಿ ಸೈಕಲ್ ಇತ್ತು ಇವತ್ತು. ಕೆಲಸ ಮುಗೀತಿದ್ದಂಗೆ ಅದೇ ಇನ್ನು ಸ್ನಾನ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಸ್ನಾನ ಮಾಡಿದೆ. ಇನ್ನು ಸಾನುನೇ ಪುಳಿಯೋಗರೆ ಕಲಿಸ್ಕೊಂಡು ಪಾಪ ಅವಳೇ ಬಾಕ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆದ್ಲು. ಇನ್ನು ನಾನು ಸ್ನಾನ ಮುಗಿಸ್ಕೊಂಡು ಬರೋದ್ರೊಳಗೆ ಟೈಮೇ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಬೇಗ ಬೇಗ ತಲೆ ಬಾಚ್ಕೊಡೋಣ ಅಂತ ಹೇಳಿ ಬಾಚ್ಕೊಡ್ತಾಯಿದ್ದೆ ಅವಳಿಗೂ ಕೂಡ. ಇನ್ನು ಹೆಂಗೋ ಕೆಲಸನೂ ಮುಗಿಸಿದ್ದೀನಿ, ಯಾರು ಬೇಕಾದರೂ ಪೂಜೆ ಮಾಡ್ಕೊಳ್ಬೋದು, ನಾನೇ ಮಾಡದೇ ಇದ್ರೂ ನಡೆಯುತ್ತಲ್ವ ಹೆಂಗೋ ಕೆಲಸ ಆಗಿದ್ರಿಂದ ಅಂತ ಹೇಳಿ ನನಗೂ ಒಂದು ರೀತಿ ನೆಮ್ಮದಿ ಅನಿಸ್ತಿತ್ತು. ಇನ್ನು ಕ ಸಾನುಗೆ ತಲೆ ಬಾಚ್ತಾ ಇದ್ದಿದ್ದು ಲೇಟಾಗಿತ್ತಲ್ವ, ಇನ್ನು ವ್ಯಾನ್ ಏನಾದರೂ ಬಿಟ್ಟು ಹೋಗಿಬಿಡ್ತಾರೆ ಹೋದರೆ ಹೋಗದೇ ಇದ್ದರೆ ಬೇಗ ಅಂತ ಹೇಳಿಬಿಟ್ಟು ಫೋನ್ ಮಾಡಿ ಹೇಳ್ಬಿಡು ಸಾನು ವ್ಯಾನ್ ಆಂಟಿಗೆ ಅಂತ ಹೇಳಿದೆ. ಅದಕ್ಕೋಸ್ಕರ ಅವಳು ಫೋನ್ ಮಾಡಿ ಹೇಳಿದ್ಲು. ಅವರು ಕೂಡ ಇನ್ನೂ ಲೇಟಾಗುತ್ತೆ ಬರೋದು ಬಾಸಮ್ಯಮ್ಮ ಅಂತ ಹೇಳಿ ಹೇಳಿದ್ರು. ಇನ್ನು ಸಾನು ಡಿಫ್ರೆಂಟಾಗಿ ಹೇರ್ ಸ್ಟೈಲ್ ಬಾಚಿಸ್ಕೊಳ್ಳೋದು ಅಭ್ಯಾಸ ಆಗ್ಬಿಟ್ಟವಳೆ. ನಾವು ಇದನ್ನು ಏನಂತೀವಿ ಅಂದರೆ ಸ್ಟೆಪ್ ಜಡೆ ಅಂತ ಹೇಳ್ತೀವಿ. ಆದರೆ ಬಟ್ ಆದರೆ ಆ ಸ್ಟೆಪ್ ಜಡೆನಲ್ಲಿ ಉಲ್ಟಾ ಎಣೆಯೋದು, ಇದು ಒಳಗಡೆ ಆದಂಗೆ ಎಣೆಯೋ ಅಂಥದ್ದು, ಆ ರೀತಿ ಎಣಿಸ್ಕೊಳ್ಳೋದು ಇಷ್ಟಪಡ್ತಾಳೆ. ಒಂದ್ಸರಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮಮ್ಮಿ ಮಮ್ಮಿ ನಂಗೆ ಈ ಥರ ಹಾಕ್ಕೊಡು ಅಂತ ಕೇಳಲ್ದು, ಅದನ್ನೇ ಅಭ್ಯಾಸ ಆಗ್ಬಿಟ್ಟಿದ್ದಾಳೆ ಇತ್ತೀಚೆಗೆ. ಇದೇ ರೀತಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಹೋಗ್ತಿದ್ದಾಳೆ. ಹೇಗೆ ಕಾಣಿಸ್ತಿದೆ ಹೇರ್ ಸ್ಟೈಲ್ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅವಳ ಫ್ರೆಂಡ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಿದ್ರಂತೆ. ಇನ್ನು ಅವಳು ಕೂಡ ರೆಡಿಯಾಗಿ ಹೊರಟ್ಲು. ಇನ್ನು ಇವತ್ತು ಅವಳಿಗೆ ಟ್ಯಾಲೆಂಟ್ಸ್ ಡೇ ಇತ್ತು, ಅದಕ್ಕೋಸ್ಕರ ಬುಕ್ಕೆಲ್ಲ ಜಾಸ್ತಿ ಇರಲಿಲ್ಲ. ಲಂಚ್ ಬ್ಯಾಗ್ನು ಕೂಡ ಏನೂ ತೊಗೊಂಡು ಹೋಗಲಿಲ್ಲ, ಬ್ಯಾಗಲ್ಲೆಲ್ಲ ಬಾಕ್ಸ್ ಹಾಕೊಂಡು ಹೋಗ್ತೀನಿ ಮಮ್ಮಿ ನಾನು ಅಂತ ಹೇಳಿ ಅವಳು ಬ್ಯಾಗಲ್ಲೇ ಬಾಕ್ಸ್ ಹಾಕ್ಕೊಂಡು ಹೋದ್ಲು. ಇನ್ನು ಅವಳು ಹೋಗಿದ್ದಾದ್ಮೇಲೆ ಕನುಷಿನೂ ಎಬ್ಬಿಸಿ ರೆಡಿ ಮಾಡಿ ತಿಂಡಿ ಹಾಕ್ಕೊಟ್ಟು ಕೂರಿಸ್ದೆ. ಯೂಶ್ವಲಿ ನಾನೇ ತಿಂಡಿ ತಿನ್ನಿಸ್ಬಿಡ್ತಿದ್ದೆ, ಬಟ್ ನನಗೆ ಇವತ್ತು ನಿಜಕ್ಕೂ ಆಗ್ತಾಯಿರಲಿಲ್ಲ. ಸ್ವಲ್ಪ ಜೀರಾ ವಾಟರ್ ಕುಡಿಯೋಣ, ಅಸಿಡಿಟಿನೂ ಆಗಿಬಿಟ್ಟಿತ್ತು, ಅದಕ್ಕೆ ಜೀರಾ ವಾಟರ್ ಕುಡಿಯೋಣ ಅಂತ ಹೇಳಿ ಕುಡಿತಾ ಇದ್ದೆ. ಇನ್ನು ಕನುಷಿನೂ ತಿಂದೇನೆ ಮುಖ ನೋಡ್ಕೊಂಡು ಕೂತಿದ್ಲು. ಅದಕ್ಕೆ ಟೈಮ್ ಆಗುತ್ತೆ ಬೇಗ ಬೇಗ ತಿನ್ನು ಕನುಷಿ ಅಂತ ಅವಳಿಗೂ ಹೇಳ್ಕೊಂಡು ತಿನ್ನಿಸ್ತಾ ಇದ್ದೆ. ಇನ್ನು ಸಂತನೂ ಕೂಡ ರೆಡಿ ಆಗ್ತಾಯಿದ್ರು. ಅವಳ ಬುಕ್ ಎಲ್ಲದನ್ನು ಪ್ಯಾಕ್ ಮಾಡಿಕೊಂಡು. ನನಗೆ ನಿಜಕ್ಕೂ ಹೆಂಗಾಗ್ಬಿಟ್ಟಿತ್ತು ಅಂದರೆ ತಲೆನೋವು ಬಂದರೆ, ಈ ನೆಗಡಿ ತಲೆನೋವಾದರೆ ನನಗೆ ಈ ಕೆನ್ನೆ ಸೈಡು ದವಡೆ ಬರುತ್ತಲ್ಲ, ಅದೆಲ್ಲ ಪೇಯ್ನ್ ಬಂದುಬಿಡುತ್ತೆ. ಆ ಬಿಸಿನೀರು ಕುಡಿತಾಯಿದ್ರೆ ನಿಜಕ್ಕೂ ಆ ದವಡೆಗೆಲ್ಲ ಒಂಥರ ಮಜವಾಗಿತ್ತು ಅನಿಸ್ತಿತ್ತು. ನಿಮಗೂ ಕೂಡ ಈ ಥರ ನೆಗಡಿ ತಲೆನೋವಾದಾಗ ಆ ರೀತಿ ಕೆನ್ನೆಗಳ ಹತ್ರ ನೋವು ಬರುತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಂತನು ಕೂಡ ಬುಕ್ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಕರ್ಕೊಂಡು ಹೋದರು ಅವಳು.
ಎಲ್ಲಿ ಫುಲ್ ಫ್ರೆಶ್ ಆಗವೆ ಅಲ್ವಾ ಹೂವುಗಳು. ಸಂತನೇ ದೀಪ ಹಚ್ತವ್ರು. ಇವಾಗ ಟೈಮ್ ಆಲೆ ಹತ್ತು ಕಾಲು. ಕನುಷಿನ ಸ್ಕೂಲಿಗೆ ಬಿಟ್ಟು ವಾಕ್ ಮುಗಿಸ್ಕೊಂಡು ಬಂದು ಇವಾಗ ಪೂಜೆಗೆ ರೆಡಿ ಮಾಡ್ತಾವ್ರೆ. ಆಮೇಲೆ ಟಿ ವಿನಲ್ಲಿ ಏನು ನ್ಯೂಸು ಓಡ್ತಾ ಇಲ್ಲ ಇವಾಗಂತೂ. ಎಲ್ರಿ ರಿಮೋಟು?
ಯಾಕೆ ಸಂತು ಹಂಗೆ ಇಟ್ಟಿದ್ದೀರಾ?
ಇಲ್ಲ,
ಆ ವೈಟು ಗಣೇಶನ್ಗೆ ಇಟ್ಟಿರೋದಾ?
ಗಣೇಶನ್ ಇಟ್ರೆ ಮುಚ್ಚೆ ಇಟ್ರಲ್ಲ.
ಕಡ್ಡಿ ಮುರಿರಿ ಅದು ಫಸ್ಟು. ಅಪರೂಪಕ್ಕೆ ಪೂಜೆ ಮಾಡ್ತಾರೆ, ಹೇಳ್ಕೊಟ್ಟೆ ಹೇಳ್ಕೊಟ್ಟೆ ಮಾಡಿಸ್ಬೇಕು. ಅದು ಎಷ್ಟು ದಿನ ಮಾಡಿದ್ರು ಅಷ್ಟೇ ಅವರು. ಮೆಲ್ಗೆ ಮೆಲ್ಗೆ ಬಿಡಿ, ಬೇಡ ಅದಕ್ಕೆ, ನೀವು ಬಿಡಬೇಡಿ, ಬೀಳಿಸ್ಬಿಡ್ತೀರಿ. ಸಂತು ಬಂದಂಗೆ ಅವ್ರು ಪೂಜೆ ಮಾಡ್ತಾರೆ, ನಾನು ಮಾಡ್ಬೇಕಾದ್ರೆ ನೀಟಾಗಿ ಮಾಡ್ಕೋಬೇಕು. ಒಂದೊಂದೇ ಹೂವು ಇಡ್ತಾರೆ ದೇವ್ರಿಗೆ ಜಿಪ್ನೂರು ಅಲ್ವೇನ್ರಿ? ಪೂಜೆ ಮಾಡಿ ಮುಗಿಸಿ ಸಂತನು ತಿಂಡಿ ತಿಂತ ಕೂತಿದ್ದಾರೆ. ಪುಳಿಯೋಗರೆ ನಂಗೆ ತಿನ್ನಕ್ಕೆ ಮನಸ್ಸೇ ಇಲ್ಲ. ಫಸ್ಟ್ ಆಫ್ ಆಲ್ ನನಗೆ ಇದು ಪುಳಿಯೋಗರೆ ಅಷ್ಟು ಇಷ್ಟ ಆಗಲ್ಲ. ಅದ್ರ ಜೊತೆ ಈ ಚಳಿ ಚಳಿ ಅಂತ ಬೇರೆ ಅನಿಸ್ತೈತೆ, ತಲೆ ಇಲ್ಲಿ ಹಿಡಿದು ಬಿಟ್ಟೈತೆ, ಇದೆಲ್ಲ ಪೇಯ್ನ್ ಬಂದ್ಬಿಟ್ಟೈತೆ, ಆಗ್ತಾಯಿಲ್ಲ ನನಗೂ. ಏನೂ ಅಡುಗೆ ಮಾಡೋಕ್ಕೂ ಮನಸ್ಸಿಲ್ಲ ನನಗೂ, ಹಂಗಾಗೈತೆ ಪರಿಸ್ಥಿತಿ. ಯಾವುದಾದ್ರೂ ರೆಸಿಪಿ ತೋರ್ಸೋಣ ಅಂದ್ಕೊಂಡೆ, ರೆಸಿಪಿ ತೋರ್ಸೋದಿರಲಿ, ನನಗೆ ನಾನು ಏನಾದರೂ ಮಾಡ್ಕೊಂಡು ತಿಂದರೆ ಸಾಕು ಅನಿಸ್ಬಿಟ್ಟೈತೆ ಇವತ್ತು, ಆ ಥರ ಅನಿಸ್ತೈತೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಪೇನ್ ಐತೆ. ಈಗ ನೆಗಡಿ ತಲೆನೋವು ಬಂದಾಗ ಇದು ಸಿಕ್ಕಾಪಟ್ಟೆ ಪೇನ್ ಬರುತ್ತೆ. ಮುಂಚೆ ಎಲ್ಲ ನನಗೆ ಮೂರು ಮೂರು ತಿಂಗಳಿರೋದು ನೆಗಡಿ, ಅವಾಗ ಏನು ಅನಿಸ್ತಾ ಇರಲಿಲ್ಲ. ಬಟ್ ಇತ್ತೀಚೆಗೆ ಅಪರೂಪಕ್ಕೆ ಬರುತ್ತೆ. ನೋಡಿದ್ರೆ ಈ ಥರ ಜಾಸ್ತಿ ಪೇನ್ ಬರುತ್ತೆ. ಆಮೇಲೆ ಚಳಿ ಚಳಿ ಶುರುವಾಗ್ಬಿಡುತ್ತೆ, ಅಸಿಡಿಟಿನೂ ಶುರುವಾಗೈತೆ ಜೊತೆಗೆ. ಕಾರಣ ಸಂತುನೇ ಏನ್ರಿ? ಅಸಿಡಿಟಿ ಬರೋಕ್ಕೆ ನೀವೇ ಕಾರಣ, ಸಂತುನೇ ಕಾರಣ. ರೀಸನ್ ಏನು ಅಂದರೆ, ಸ್ಕೂಲ್ ಇಲ್ದಿರೋ ಟೈಮಲ್ಲಿ ಲೇಟಾಗಿ ಬರೋರು, ಊಟ ಮಾಡೋರು, ಮಲಗೋರು, ಪರವಾಗಿಲ್ಲ, ನಾವು ಲೇಟಾಗಿ ಹೇಳ್ತಿದ್ವಿ ಬೆಳಗ್ಗೆ ಟೈಮು. ಬಟ್ ಈಗ ಲೇಟಾಗಿ ಬರ್ತಾರೆ, ತಿನ್ನೋದು ಹನ್ನೊಂದು ಗಂಟೆ ಮಾಡ್ತಾರೆ ಅವರು. ಎಲ್ಲ ಒಂದು ತೊಳೆದು ಹನ್ನೊಂದು ಗಂಟೆ ಮೇಲೆ ಮಲ್ಕೊಂಡು ಬೆಳಗ್ಗೆ ಬೇಗ ಹೇಳೋದ್ರಿಂದ ಜೀರ್ಣನೂ ಆಗ್ತಾಯಿರಲಿಲ್ಲ. ಅಂದರೆ ಚೆನ್ನಾಗಿ ನಿದ್ರೆ ಮಾಡಿದ್ರೆ ಊಟ ಜೀರ್ಣ ಆಗೋದು, ಇಲ್ಲಾಂದರೆ ಅಸಿಡಿಟಿ ಜಾಸ್ತಿ ಆಗುತ್ತೆ. ಹಾಗಾಗೈತೆ ನನಗೂ. ಸಂತು ಜೊತೆ ಅದನ್ನೇ ಜಗಳ ಮಾಡ್ತೀನಿ, ಬೇಗ ಬನ್ನಿ ಬೇಗ ಊಟ ಮಾಡ್ಕೊಳ್ಳಿ ಅಂತ ಹೇಳಿ. ಬಟ್ ಆದರೆ ಅವ್ರು ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಇವತ್ತೇನಾದರೂ ರೆಸಿಪಿ ನೋಡೋಣ, ನನ್ನ ಕೈಲಂತೂ ಆಯ್ತಾ ಇಲ್ಲ. ಸಂತು ಏನಾದರೂ ತೋರಿಸ್ತೀರಾ ಸಂತು ರೆಸಿಪಿ? ಸಂತು ಮಾಡಿದ್ರೆ ರೆಸಿಪಿ ತೋರಿಸ್ತೀನಿ.
ಮಾಡೋಣ ಮಾಡೋಣ.
ಮಾಡೋಣ ಮಾಡೋಣ ನೋಡೋಣ. ಸಂತು ಏನಾದರೂ ಯಾವುದಾದ್ರೂ ರೆಸಿಪಿ ಕಂಡಿಡ್ಕೊಂಡು ಬಂದರೆ ರೆಸಿಪಿ ಅವ್ರ ಕೈಲೇ ತೋರಿಸ್ತೀನಿ. ಇಲ್ಲಾಂದರೆ ನಾನು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೂ ಕೈ ನನ್ನ ಕೈಲೂ ಆಗ್ತಾಯಿಲ್ಲ ವಿಡಿಯೋ ಮಾಡೋದಕ್ಕೂ ಕೂಡ, ಅಷ್ಟು ಪೇಯ್ನ್ ಅನಿಸ್ತೈತೆ. ಅನ್ಕೋಬೋದು ಇಷ್ಟೆಲ್ಲ ಹುಷಾರಿಲ್ಲದೆ ಇದ್ದರೂ ಮಾಡಬೇಕಿತ್ತ ವಿಡಿಯೋ ಅಂತ. ಬಟ್ ಆದರೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತೀರಾ ವಿಡಿಯೋ ಹಾಕ್ತಿಲ್ಲ ಅಂತ ಹೇಳಿ, ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆದರೆ ತೀರನೇ ಆಗ್ತಾಯಿಲ್ಲ ಇವಾಗ, ಹಂಗೆ ಅನಿಸ್ತೈತೆ. ಅದಕ್ಕೋಸ್ಕರ ನೋಡೋಣ, ಸಂತು ಏನಾದರೂ ರೆಸಿಪಿ ತೋರಿಸಿದ್ರೆ ಅವರು ಏನು ಕೈ ರುಚಿ ತೋರಿಸ್ತಾರೆ.
ನಮ್ಮ ರೆಸಿಪಿನ ಎಲ್ಲ ಈಸಿಯಾಗಿ ಮಾಡ್ತಾರೆ. ಅದನ್ನ ನೋ ಯೂಟ್ಯೂಬಲ್ಲಿ ಬೇರೆ ನೋಡ್ಬೇಕಾದ್ನ.
ಅದಕ್ಕೆ ತೋರಿಸಿ ಈಸಿಯಾಗಿ ಮಾಡೋದು ಅಲ್ಲ, ಈಸಿಯಾಗಿ ತೋರಿಸಿ, ಅವರು ಈಸಿಯಾಗಿ ಮಾಡ್ತಾ ಇರ್ತಾರೆ.
ಅಲ್ಲ, ಎಲ್ರಿಗೂ ಗೊತ್ತಿರೋ ರೆಸಿಪಿಗಿಂತನೂ ಡಮ್ಮಿ ರೆಸಿಪಿ ಮಾಡೋಣ.
ಪರವಾಗಿಲ್ಲ, ಒಂದ್ಸರಿ ತೋರಿಸಿ ನೋಡೋಣ.
ಅನ್ನ ತೋರಿಸ್ಬಿಡ್ತೀನಿ ಬಿಡು.
ಯಾಕೆ ಮಾಡಕ್ ಬರೋದು ಅದೊಂದೇ ಅಂತಾರ.
ಅರ್ಧ ಲೀಟ್ರ್ ಮೊಸರು ತಂದು ಅನ್ನದ ರೆಸಿಪಿ ತೋರಿಸ್ತೀನಿ.
ನೋಡೋಣ ಏನು ಮಾಡ್ತಾರೆ ಅಂತ ನೋಡೋಣ. ಆದರೆ ಮಧ್ಯಾಹ್ನದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ನೋಡೋಣ ಹಾಕೊಂಡು ಉಪ್ಪು ಸಾಂಬಾರು ಐತೆ, ನೈಟ್ ಮಾಡಿದ್ದೆ ಅದನ್ನೇ ತಿಂತೀನಿ. ನಂಗೆ ಪುಳಿಯೋಗರೆ ತಿನ್ನೋದಕ್ಕೆ ಫಸ್ಟ್ ಆಫ್ ಆಲ್ ಆಗ್ತಾಯಿಲ್ಲ. ತಿಂದ್ಬಿಟ್ಟು ಮಾತ್ರೆ ನುಂಗ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇದು ಮಾತ್ರ ಸಿಕ್ಕಾಪಟ್ಟೆ ಪೇಯ್ನು. ಯಾರಾದರೂ ಈ ಕಾಲು ಹೊತ್ಕೊಡಿ ಅಂತ ಕೇಳ್ತಾರಲ್ಲ, ಹಾಗೆ ಇಲ್ಲಿ ಹೊತ್ಕೊಡಿ ಅನ್ನೋ ಥರ ಆಗ್ಬಿಟ್ಟೈತೆ ನನಗೆ ಮಾತ್ರ ಪರಿಸ್ಥಿತಿ. ನೋಡೋಣ ಬನ್ನಿ, ಮಧ್ಯಾಹ್ನ ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸಂತು ಹೊರಗಡೆಯಿಂದ ಊಟ ತಂದು ಕೊಟ್ಟಿದ್ದಾರೆ. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ. ಮಧ್ಯಾಹ್ನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನ್ಯೂಡಲ್ಸು ನನಗೆ ಇಲ್ಲಿ ಇಡ್ಲಿ ತಂದು ಕೊಟ್ಟಿದ್ದಾರೆ. ಇನ್ನು ಇಲ್ಲಿ
ಎಂತಂದ್ರೆ ನಮ್ಮಮ್ಮ ಜ್ವರ ಇದ್ದಾರೆ.
ಜ್ವರಲ್ಲಿದ್ದೀನಾ?
ಜ್ವರ ಇದ್ರೆ
ಅದೇನದು ಹಾಗಂದರೆ?
ಅದಕ್ಕೆ ಇದ್ರ ಮಾತಾಡ್ತಾ ಇದ್ದಾರಲ್ಲ ತಾನೇ?
ಹಾಂ, ಇಲ್ಲಿ ಕಿಚನು ಸಾನನೇ ಒಂದಷ್ಟು ಪಾತ್ರೆಗಳಿದ್ವು, ಎಲ್ಲದನ್ನು ತೊಳೆದಿಟ್ಲು. ಇನ್ನು ಸ್ವಲ್ಪ ಇದೆ ಇಲ್ಲಿ, ಇನ್ನು ಮಾಡಿರೋದೆಲ್ಲ ಹಂಗಂಗೆ ಐತೆ. ಇದು ರೈಸ್ದು ಸ್ವಲ್ಪ ಐತೆ. ಇಲ್ಲಿ ಉಪ್ಪು ಸಾಂಬಾರು ನೆನ್ನೆ ರಾತ್ರಿದು, ಇದು ಹಾಲು ಉಕ್ಸಿ ಏನೇ ಹಿಂಗೆಲ್ಲ ಮಾಡಿದ್ದೀರ ಬಟ್ಲು, ಪುಳಿಯೋಗರೆ ಇದೆಲ್ಲ ಹಾಗೆ ಐತೆ. ಇನ್ನು ಕೊಡಿ ಅಂದೆ, ಬಟ್ ಅವ್ರ ಫ್ರೆಂಡ್ ಏನೋ ಕರಿತಿದ್ದಾರೆ ಅಂದ್ಬಿಟ್ಟು ಅಲ್ಲಿ ಹೋದರು. ನಂಗೆ ನಿಜಕ್ಕೂ ಹೊರಗಡೆಯಿಂದ ತರ್ಸ್ಕೊಂಡು ತಿನ್ನೋದಕ್ಕೆ ಇಷ್ಟನೇ ಆಯ್ತಲ್ಲ. ಅಸಿಡಿಟಿ ಮತ್ತೆ ಜಾಸ್ತಿ ಆಗ್ಬಿಡುತ್ತೆ, ಸೋಡಾ ಹಾಕಿ ಹಾಕಿರ್ತಾರೆ ಪಕ್ಕ ಅವರು. ಅದಕ್ಕೆ ನಂಗೆ ಇಷ್ಟ ಆಯ್ತಲ್ಲ, ಬಟ್ ವಿಧಿ ಇಲ್ಲ, ಅವರು ಮಾಡಲ್ವಂತೆ, ಅದಕ್ಕೋಸ್ಕರ ತಂದ್ಕೊಟ್ಟು ಹೋಗಿದ್ದಾರೆ. ನಿಜಕ್ಕೂ ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮನೆಯಲ್ಲಿ ತೀರಾ ಕಷ್ಟ. ಹೆಣ್ಮಕ್ಳು ಚೆನ್ನಾಗಿದ್ರೇ ಮನೆಯೂ ಕೂಡ ಚೆನ್ನಾಗಿರೋದು.
ನಾವೇ ಮಕ್ಳಲ್ವಾ?
ಹಾಂ, ಹೆಣ್ಮಕ್ಳಲ್ವಾ ಅಂದರೆ ನೀವೇನೆಲ್ಲ ನಾನು ಮಾಡೋಷ್ಟು ಮಾಡ್ತೀರಾ?
ಯಾಕಾದ್ರೂ ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ.
ಹೆಲ್ಪ್ ಮಾಡ್ತಾಳೆ ಸಾನು ಪಾಪ, ಅವಳೆ ಪಾತ್ರೆ ತೊಳೆದ್ಲು, ಇಲ್ಲ ಅನ್ನಂಗಿಲ್ಲ. ಪಾತ್ರೆ ತೊಳೆದು ಇವಾಗಲೂ ಹೇಳಿದ್ರೆ ಅಡುಗೆ ಮಾಡೋಳು ಅಲ್ವೇನೇ ಸಾನು?
ಹೌದು, ಏನು ಉಪ್ಸಾರು ಗಿಪ್ಸಾರು ಮಾಡುವೆಪ್ಪ.
ಉಪ್ಸಾರು ಐತಲ್ಲ, ಮಾಡ್ತಾಳೆ ಅಡುಗೆ ಅದೆಲ್ಲ ಮಾಡ್ತಾಳೆ ಸಾನು, ಏನು ತೊಂದರೆ ಇಲ್ಲ ನಿಜಕ್ಕೂ.
ಬಸ್ಸಾರು.
ಅವಳು ಒಬ್ಳೆ ಇದ್ರೆ ನಂಗೆ ಏನೇ ಹುಷಾರಿಲ್ಲ ಅಂದರೂ ನಂಗೆ ಏನು ತೊಂದರೆ ಇಲ್ಲ ಅನ್ನೋ ಥರ ಇರುತ್ತೆ.
ಯಾವ್ದು ಬಸ್ಸಾರು?
ಸ್ಕೂಲು ಇನ್ನು ಹೆಂಗೆ ಇದ್ರೂ
ಮಮ್ಮಿ, ನಿನ್ ಮಗಳಿಗೆ ಬಸ್ಸಾರು ಅಂದ್ರೆ ಮರ್ತೋಗಿದೆ.
ಬಸ್ಸಾರು ಅಂದರೆ ಮರ್ತೋಗಿತ್ತಾ?
ಅವೆಲ್ಲ ಕಲ್ತಿಲ್ಲ.
ಇನ್ನು ಇದು ಹೆಂಗಿದ್ರು ರಜಾ ಐತೆ ನಾಳೆ ನಾಡಿದ್ದು, ಸೋಮವಾರನೂ ರಜಾ ಇರಬೇಕು.
ಅಮ್ಮ ತಾಯಿ,
ನೋಡೋಣ, ಹೆಂಗೋ ಒಳ್ಳೇದಾಯಿತು ನನಗೂ ಆಗದೆ ಇರೋದ್ರಿಂದ.
ನಂಗೆ ಅಷ್ಟೇ ರಜೆ ಸೋಮವಾರ, ಇವಳಿಗೆ
ನಂಗೆ ಗೊತ್ತಿಲ್ಲ, ನೋಡೋಣ. ಅದೇನೆ ರಜೆ ಇರೋದ್ರಿಂದ ನಾಳೆ ಬೆಳಗ್ಗೆನೂ ಆರಾಮಾಗಿ ಹೇಳ್ಬೋದು. ಬಟ್ ಆದರೆ ಯೂನಿಫಾರ್ಮ್ ಎಲ್ಲದನ್ನು ಶನಿವಾರನೇ ವಾಶ್ ಮಾಡ್ತಾಯಿದ್ದಿದ್ದು. ನೋಡೋಣ ಏನಾಗುತ್ತೆ. ಬಟ್ ಯಾವುದಾದ್ರೂ ರೆಸಿಪಿನ ಶೇರ್ ಮಾಡ್ಸೋಣ ಸಂತು ಕೈಲಾದರೂ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ, ಸಾರಿ. ಅದಕ್ಕೆ ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವುದಾದ್ರೂ ರೆಸಿಪಿನ ತೋರಿಸ್ತೀನಿ. ಅಷ್ಟರಲ್ಲಿ ಹುಷಾರಾಗಲಿ ಅಂತಲೂ ಕೂಡ ಬೇಗ ದೇವ್ರನ್ನ ಕೇಳ್ಕೊತೀನಿ. ನಂಗೆ ನಿಜಕ್ಕೂ ಎಷ್ಟು ಬೇಕಾದರೂ ಕೆಲಸ ಮಾಡ್ತೀನಿ, ಈ ಥರ ಹುಷಾರಿಲ್ಲದೇ ಮಲ್ಗೋದಕ್ಕೆ ಮಾತ್ರ ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಪದೇ ಪದೇ ಹೇಳ್ತಾನೆ ಇರ್ತೀನಿ ಹುಷಾರು ತಪ್ಪಾಗ್ಲಿಂದೂ. ಆಲ್ಮೋಸ್ಟ್ ಎಂಟೊಂಬತ್ತು ತಿಂಗಳೇ ಆಗಿತ್ತು ನಾನು ಹುಷಾರು ತಪ್ಪಿ, ಇವಾಗ ಮತ್ತೆ ಹುಷಾರು ತಪ್ಪಿದ್ದೀನಿ.
ಅದೇ ಯಾನೆ ಈ ಕಡೆ
ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಬೆಳಗ್ಗೆಯಿಂದ ಕಣ್ಣು ಬಿಟ್ಟಿಲ್ಲ, ಎದ್ದಿಲ್ಲ. ಇಲ್ಲಿ ಪೇಯ್ನ್ ಬಂದ್ಬಿಟ್ಟೈತೆ ಈಗ ಫುಲ್ಲು, ಏನೋ ಒಂಥರ ಕಲ್ಲು ತೆಗೆದು ತಲೆ ಮೇಲೆ ಇಟ್ಟಂಗೆ ಆಗ್ಬಿಟ್ಟೈತೆ.
ಬೆಳಗ್ಗೆ ನಾನು ಕಳ್ಸಿದ್ದೆ ಆಮೇಲೆ ಇದ್ದಿತ್ತು ಆಮೇಲೆ.
ಫುಲ್ಲು ಮಲಗಿರೋದು ಇವತ್ತೆಲ್ಲ. ಅನ್ನನೂ ಕೂಡ ಇಷ್ಟೇ ಇಷ್ಟು ಉಪ್ಪು ಸಾಂಬಾರಲ್ಲಿ ಸ್ವಲ್ಪ ಅನ್ನ ತಿಂದೆ, ಅದೂ ಹನ್ನೆರಡುವರೆ ಟೈಮಲ್ಲೇನೋ ತಿಂದಿದ್ದು ಅಷ್ಟೇ. ಊಟನೂ ಕೂಡ ಒಳಗೋಗಲ್ಲ ನನಗೆ ಈ ಥರ ಇದ್ದಾಗ, ಏನು ಮಾಡೋಕ್ಕಾಗಲ್ಲ. ಇವಾಗ ಸ್ವಲ್ಪ ಇಡ್ಲಿ ತಿಂದು ಮಾತ್ರೆ ತಿನ್ನಬೇಕಲ್ವ, ಅದಕ್ಕೋಸ್ಕರ ಏನಾದರೂ ಇಡ್ಲಿ ತಿಂತೀನಿ. ನಂಗೆ ಅದು ತಿನ್ನೋಕ್ಕೂ ಇಷ್ಟ ಆಯ್ತಾ ಇಲ್ಲ. ಓಕೆ, ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಪ್ಲೀಸ್
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ಲಕ್ಕೂ ಕ್ಲಿಕ್ ಮಾಡಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. Bye bye.